ಬಂಧುಗಳೇ, ನಾನು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಮಾತನಾಡುತ್ತಿದ್ದೇನೆ. ತಮ್ಮೆಲ್ಲರಿಗೆ ತಿಳಿದಿರುವಂತೆ ಇವತ್ತು ನಮ್ಮ ಸರ್ಕಾರದ ವನ್ಯಜೀವಿ ಸಂರಕ್ಷಣೆ ಕಾಯ್ದೆ 1972ರ ಪ್ರಕಾರ ಯಾವುದೇ ಅರಣ್ಯ ಜೀವಿಯ ಅಂಗಾಂಗಗಳು, ಇವತ್ತು ಹುಲಿ ಇರ್ಬೋದು, ಚಿರತೆ ಇರ್ಬೋದು, ಆನೆ ಇರ್ಬೋದು, ಕೊಂಬು, ಹಲ್ಲು, ಕೂದಲು ಇತ್ಯಾದಿ ಯಾವುದೇ ವಸ್ತುಗಳು ಇವತ್ತು ಪ್ರಮಾಣ ಪತ್ರ ತೆಗೆದುಕೊಳ್ಳದೇ ಇದ್ದರೆ ಅದನ್ನು ಇಟ್ಕೊಳ್ಳುವಂಥದ್ದು ಶಿಕ್ಷಾರ್ಹವಾದಂಥ ಒಂದು ಅಪರಾಧ. ಒಂದು ಸಲ 73ರಲ್ಲಿ ಮತ್ತು ಒಂದು ಸಲ 2003ರಲ್ಲಿ ಅವಕಾಶ ಕೊಡಲಾಗಿತ್ತು. ಇದನ್ನು ಹೊರತುಪಡಿಸಿ ಯಾರಾದರೂ ಈ ವನ್ಯಜೀವಿಗಳ ಅಂಗಾಂಗಗಳನ್ನು ಇಟ್ಟುಕೊಂಡಿದ್ದರೆ, ಟ್ರೋಫಿಗಳನ್ನು ಇಟ್ಟುಕೊಂಡಿದ್ದರೆ ಇದು ಶಿಕ್ಷಾರ್ಹವಾದಂಥ ಒಂದು ಅಪರಾಧವಾಗುತ್ತದೆ. ಇದರ ಉದ್ದೇಶ ಇರುವಂಥ ಒಂದೇ ಭೂಮಿಯ ಪ್ರಕೃತಿ ಪರಿಸರದ ಸಮತೋಲನ ಕಾಪಾಡುವಂಥದ್ದು. ಜನರು, ಮುಗ್ಧ ಜನರು, ಅವರಿಗೆ ತಿಳಿಯದೋ ತಿಳಿಯದೇ ಇರುವುದೋ, ಅವ್ರು ಕೆಲವು ಜನ ಮೌಢ್ಯತೆಗಾಗಿ, ನಂಬಿಕೆಗಾಗಿ ಈ ವನ್ಯಜೀವಿಗಳ ಅಂಗಾಂಗಗಳನ್ನು ಇನ್ನೂ ಇಟ್ಕೊಂಡಂಥ ಅನೇಕ ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ. ಸರ್ಕಾರ ಮುಗ್ಧ ಜನರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಕಾನೂನಿನಲ್ಲಿ ಅವರಿಗೆ ಇವತ್ತು ಯಾವುದೇ ರೀತಿಯ ಶಿಕ್ಷೆ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ನಮ್ಮ ಸರ್ಕಾರ ಈ ವರ್ಷ ಏಪ್ರಿಲ್ 10ರವರೆಗೆ ವನ್ಯಜೀವಿ ಅಂಗಾಂಗಗಳು ತಮ್ಮ ಹತ್ರ ಇದ್ದರೆ ಅದನ್ನು ವಾಪಸ್ ಮರಳಿಸಲು ಒಂದು ಸಲ ಸರ್ಕಾರ ತಮ್ಮೆಲ್ಲರ ಅನುಕೂಲತೆಗಾಗಿ ಅವಕಾಶವನ್ನು ಮಾಡಿಕೊಟ್ಟಿದೆ. ಇದರ ಸದುಪಯೋಗ ತಾವೆಲ್ಲರೂ ಪಡೆದುಕೊಳ್ಳಬೇಕು ಅಂತೇಳಿ ವಿನಂತಿ ಮಾಡುತ್ತೇನೆ. ತಮ್ಮ ಹತ್ರ ಇರುವಂಥ ವನ್ಯಜೀವಿಗಳ ಅಂಗಾಂಗಗಳನ್ನು ತಾವು ತಮ್ಮ ಸಮೀಪ ಇರುವಂಥ ಅರಣ್ಯ ಇಲಾಖೆಯ ಕಚೇರಿಗೆ RFO ಅವರಿಗೆ, ACF ಅವರಿಗೆ ಅಥವಾ DCF ಅವರಿಗೆ ಮರಳಿ ವಾಪಸ್ ಕೊಡಲು ಅವಕಾಶ ಮಾಡಿಕೊಡಲಾಗಿದೆ. ಇವತ್ತು ಇರುವಂಥದ್ದು ಒಂದೇ ಭೂಮಿ. ಈ ಭೂಮಿ ಅರಣ್ಯವನ್ನು ನಾವು ಸಂರಕ್ಷಣೆ ಮಾಡೋಣ ಮತ್ತು ಮುಂದಿನ ಪೀಳಿಗೆಗೆ ಒಂದು ಆರೋಗ್ಯವಂತ ಭೂಮಿ ಹಸ್ತಾಂತರ ಮಾಡುವಂಥ ಸಂಕಲ್ಪ ಮಾಡೋಣ ಅಂತೇಳಿ ಹೇಳಿ ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.